ಇಂದು ನಾಗರ ಪಂಚಮಿ. ಹಾಗಾಗಿಯೇ ಎಲ್ಲಿ ನೋಡಿದ್ರೂ ನಾಗರ ಕಲ್ಲುಗಳಿಗೆ, ಹುತ್ತಗಳಿಗೆ ಹಾಲೆರೆಯುವ ಭಕ್ತರೇ ಇದ್ದಾರೆ. ಶ್ರಾವಣ ಮಾಸದ ಮೊದಲ ಹಬ್ಬವಾಗಿರುವ ನಾಗರ ಪಂಚಮಿ ಹಬ್ಬವನ್ನ ಇಂದೇ ಏಕೆ ಆಚರಿಸಬೇಕು, ಬೇರೆ ದಿನಗಳಲ್ಲಿ ಆಚರಿಸಿದ್ರೆ ಏನಾಗುತ್ತದೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿದೆ? ಈ ದಿನಕ್ಕೂ ವಿಶೇಷವಿದೆ. ಈ ಭೂಮಿಯನ್ನ ಭರಿಸಿರುವುದು ಸರ್ಪವೇ ಆಗಿದೆ ಎಂಬುದು ಇಂದಿಗೂ ಬಲವಾಗಿರುವ ನಂಬಿಕೆ. ಆದಿಶೇಷ ಈ ಭೂಮಿಯನ್ನ ಹೊತ್ತಿದ್ದಾನೆ ಎನ್ನುತ್ತದೆ ಪುರಾಣಗಳು. ಭೂಮಿಯನ್ನ ರಕ್ಷಿಸಬೇಕಾದರೆ ಭೂಮಿಯನ್ನ ಹೊತ್ತ ಸರ್ಪಗಳ ರಾಜನನ್ನ ಪೂಜಿಸಬೇಕು. ಆದಿಶೇಷ ವಿಷ್ಣುವಿನ ವಾಹನವೂ ಹೌದು, ವಿಷ್ಣು ವಿಶ್ವದ ರಕ್ಷಕನೂ ಹೌದು. ಆದ್ದರಿಂದ ಆದಿಶೇಷನು ವಿಷ್ಣುವಿಗೂ ಮತ್ತು ಭೂಮಿಗೂ ಅವಿನಾಭಾವ ಸಂಬಂಧವಿದೆ. ನಾಗದೇವತೆಯನ್ನ ಲೌಕಿಕ ಹಾಗೂ ಅಲೌಕಿಕ ಉನ್ನತಿಗೆ ಪೂಜಿಸುತ್ತಾರೆ. ಲೌಕಿಕ ಎಂದರೆ ಸಂತಾನ, ಸುಖ, ಸಂಪತ್ತಿಗೆ ಮೂಲ ಕಾರಣ ಸರ್ಪವಾಗಿದೆ. ನಾಗದೇವರ ಅನುಗ್ರಹದಿಂದ ಸಂತಾನ ದೋಷ ನಿವಾರಣೆಯಾಗಿ ವಂಶ ಮುಂದುವರಿಯಲು ಸಹಾಯಕವಾಗಲಿದೆ ಎಂಬುದು ನಂಬಿಕೆ. ಹಾಗೆಯೇ ವರ್ಷ ಋತುವಿನ ಆರಂಭವೂ ಆದ ಕಾರಣ ಮಳೆಯಲ್ಲಿ ಉತ್ಪತ್ತಿಯಾಗುವ ವಿಷಜಂತುಗಳಿಂದ ಮನುಷ್ಯನ ಮೇಲೆ, ಆಹಾರ ಮುಂತಾದ ವಸ್ತುಗಳ ಮೇಲೆ ದುಷ್ಪರಿಣಾಮ ಬೀರಬಾರದು ಎಂಬ ಉದ್ದೇಶವೂ ಲೌಕಿಕವಾದುದೇ ಆಗಿದೆ. ಇನ್ನು ಅಲೌಕಿಕ ಉದ್ದೇಶಗಳ ಬಗ್ಗೆ ಗಮನಿಸುವುದಾದರೆ ಆಧ್ಯಾತ್ಮ ಸಾಧಕರಿಗೆ ನಾಗರ ಪಂಚಮಿ ಉತ್ತಮ ಫಲಕಾರಿ. ಮನುಷ್ಯನ ದೇಹದಲ್ಲಿ ಕುಂಡಲಿನಿ ಎನ್ನುವ ಶಕ್ತಿ ಇದೆ. ಅದು ಸರ್ಪವನ್ನ ಹೋಲುವ ಶಕ್ತಿಯಾಗಿದೆ. ಇದೇ ಮನುಷ್ಯನ ಜೀವಾಳ. ಅದು ಸೂಕ್ತವಾಗಿದ್ರೆ ಲೌಕಿಕ ಸುಖವನ್ನು, ಜಾಗರೂಕವಾಗಿದ್ದರೆ ಅಲೌಕಿಕ ಸುಖವನ್ನು ಅನುಭವಿಸಲು ಸಾಧ್ಯ. ಇಂತಹ ಅಲೌಕಿಕ ಸುಖವನ್ನ ಪಡೆಯಲು ನಾಗದೇವತೆಯನ್ನ ಪ್ರಸನ್ನಗೊಳಿಸಬೇಕು. ಆ ಮೂಲಕ ಆಧ್ಯಾತ್ಮ ಸಾಧನೆಗೆ ಪುಷ್ಟಿ ಲಭಿಸುವುದು ಎಂಬುದು ಮತ್ತೊಂದು ನಂಬಿಕೆಯಾಗಿದೆ. ಮಳೆಗಾಲವಾದ ಕಾರಣ ಬಾಹ್ಯ ಚಟುವಟಿಕೆಗಳು ಕಡಿಮೆಯಾಗಿ ಆಧ್ಯಾತ್ಮದ ಕಡೆ ಹೆಚ್ಚು ಗಮನ ಕೊಡಲು ಅನುಕೂಲಕರವಾಗಿದೆ. ಹೀಗೆ ಎರಡು ಉದ್ದೇಶದಿಂದ ನಾಗದೇವರಿಗೆ ಪೂಜೆಯನ್ನ ಪ್ರಾಚೀನ ಕಾಲದಿಂದ ನಡೆಸಿಕೊಂಡು ಬರಲಾಗಿದೆ. 15 ತಿಥಿಗಳು, 15 ದೇವತೆಗಳು ಇದ್ದಾರೆ. ಪಂಚಮಿ ತಿಥಿಯ ದೇವತೆ ಸರ್ಪ. ಹಾಗಾಗಿ ಈ ದಿನ ವಿಶೇಷವಾಗಿ ನಾಗದೇವತೆಯ ಅನುಗ್ರಹ ಪಡೆಯಲು ನಾಗರ ಕಲ್ಲಿಗೆ ಪೂಜೆ ಸಲ್ಲಿಸುವುದು ರೂಢಿ. ನವನಾಗ ದೇವತೆಗಳನ್ನ ಆವಾಹಿಸಿ ಪೂಜಿಸುವುದು ಈ ನಾಗರ ಪಂಚಮಿಯ ಕ್ರಮಗಳಲ್ಲಿ ಒಂದು. ಅನಂತಂ, ವಾಸುಕಿ, ಶೇಷಂ, ಪದ್ಮನಾಭಂ, ಕಂಬಲಂ, ಶಂಖಪಾಲಂ, ಧಾರ್ತರಾಷ್ಟ್ರಂ, ತಕ್ಷಕಂ, ಕಾಲಿನಂ ಇವು ನವನಾಗರುಗಳಾಗಿದ್ದು ಇವರ ಅನುಗ್ರಹ ಸೃಷ್ಟಿಯ ಮೇಲೆ, ಮನುಷ್ಯರ ಮೇಲೆ ಇರಬೇಕೆಂದ್ರೆ ಕಾರ್ಯಗಳಲ್ಲಿ ಚಿಂತಿತ ಫಲ, ಶ್ರಮಕ್ಕೆ ಯೋಗ್ಯ ಫಲ ಸಿಗಬೇಕಾದ್ರೆ ಸಂತಾನ ಅಪೇಕ್ಷಿಸುವವರಿಗೆ ನಾಗಾರಾಧನೆ ಬಹು ಪ್ರಶಸ್ತ.
ಚರ್ಮರೋಗ, ನರರೋಗಗಳ ನಿವಾರಣೆಯು ಈ ನಾಗಾರಾಧನೆಯಿಂದ ಪರಿಹಾರವಾಗಿ ಉತ್ತಮ ಭವಿಷ್ಯ ಸಿಗಲಿದೆ ಎಂದು ನಂಬಲಾಗಿದೆ. ಇಷ್ಟೆಲ್ಲ ವಿಶೇಷ ಹೊಂದಿರುವ ನಾಗರ ಪಂಚಮಿಯನ್ನ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ವಿಶೇಷವಾಗಿ ಆಚರಿಸಲಾಯಿತು. ಬೆಳಗ್ಗೆಯಿಂದಲೇ ನಾಗರ ಕಲ್ಲುಗಳಿಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಮುತ್ತೈದೆಯರು ತಣಿಯೆರೆದರು. ಚಿಕ್ಕಬಳ್ಳಾಪುರದ ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯಕ್ಕೆ ಭಕ್ತರ ದಂಡೇ ಹರಿದು ಬಂದಿತ್ತು. ಈ ದೇವಾಲಯದಲ್ಲಿ ನಾಗರ ಕಲ್ಲುಗಳಿದ್ದು, ಇಲ್ಲಿ ನಾಗರ ಕಲ್ಲಿಗೆ ವಿಶೇಷ ಪೂಜೆ ಸಲ್ಲಿಸಿ ಹಾಲೆರೆಯುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ನಾಗದೇವರಲ್ಲಿ ಭಕ್ತರು ಪ್ರಾರ್ಥನೆ ಮಾಡಿದ್ರು.
ನಾಗರ ಪಂಚಮಿ ದಿವಸ ಪ್ರತಿ ದಿನ, ಪ್ರತಿ ವರ್ಷ ನಾಗರ ಪಂಚಮಿಲಿ ಬಂದು ಭಕ್ತಿಯಿಂದ ಭಕ್ತಾದಿಗಳು ತುಂಬ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದು ಪೂಜೆ ಮಾಡಿ ಅವ್ರ ಇಷ್ಟಾರ್ಥಗಳು ಈಡೇರುತ್ತೆ. ಸ್ಪೆಷಲಿ ಜನಕ್ಕೆ ಮಕ್ಕಳಾಗದೇ ಇರೋರಿಗೆ ಬಂದು ಇಲ್ಲಿ ಭಕ್ತಿಯಿಂದ ಅವರು ಪೂಜೆ ಮಾಡಿ ತಾಯಿಗೆ ಅರ್ಶಿನ ಕುಂಕುಮ ಸೀರೆ ಕಟ್ಟಿದ್ರೆ ಅವರ ಮನಸ್ಸಿನ ಅವರಿಗೆ ಮಕ್ಕಳಾಗ್ತವೆ. ಭಕ್ತಿಯಿಂದ ಪೂಜೆ ಮಾಡಬೇಕು. ತಮ್ಮ ಭಕ್ತಿಯಿಂದ ಎಷ್ಟೋ ಭಕ್ತಾದಿಗಳು ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ನಾಗರ ಪಂಚಮಿ ದಿವಸ ತುಂಬ ಸ್ಪೆಷಲ್ ಆಗಿ ಪೂಜೆ ಮಾಡ್ತಾರೆ. ಯಾಕಂದರೆ ಅದು ಶ್ರೇಷ್ಠವಾದ ದಿನ ಎಲ್ಲ ನಾಗದೇವತೆಗಳಿಗೆ ಅಂತ ಹೇಳಿ ಇಲ್ಲಿ ಬಂದು ಪ್ರತಿ ವರ್ಷ ವರ್ಷಾನ್ಗಟ್ಲೆಯಿಂದ ಪ್ರತಿ ವರ್ಷ ಬಂದು ನಾಗರ ಪಂಚಮಿ ದಿವಸ ಒಳ್ಳೆ ಪೂಜೆ ಮಾಡಿ ಪ್ರಸಾದಗಳನ್ನ ಹಂಚಿ ದೇವಸ್ಥಾನದಲ್ಲಿ ಪೂಜೆ ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋದವ್ರಿಗೆಲ್ಲ ಮನಸ್ಸಿಗೆ ನೆಮ್ಮದಿ, ಒಳ್ಳೆ ಅವ್ರು ಅಂದ್ಕೊಂಡಿದ್ದು ಕಷ್ಟಗಳು ಎಲ್ಲ ಈಡೇರ್ತವೆ ಅಂತ ತುಂಬ ನಂಬಿಕೆ ಇದೆ.
ವಾಪಸಂದ್ರದಲ್ಲಿರುವ ಜಚನಿ ಕಾಲೇಜಿನ ಹಿಂಭಾಗದಲ್ಲಿರುವ ಬೃಹತ್ ಹುತ್ತ, HS ಗಾರ್ಡನ್ನಲ್ಲಿರುವ ಶಿರಡಿ ಸಾಯಿಬಾಬಾ ದೇವಾಲಯದ ಮುಂಭಾಗದಲ್ಲಿರುವ ನಾಗರ ಕಲ್ಲುಗಳು, ಎಪಿಎಂಸಿ ಆವರಣದಲ್ಲಿರುವ ನಾಗರ ಕಲ್ಲುಗಳು ಮತ್ತು ನಾಗಲಮುದ್ದಮ್ಮ ದೇವಾಲಯಗಳಲ್ಲಿ ಇಂದು ವಿಶೇಷ ಅಲಂಕಾರಗಳ ಜೊತೆಗೆ ಪೂಜೆಗಳನ್ನು ಏರ್ಪಡಿಸಲಾಗಿತ್ತು. ದೇವಾಲಯಗಳಲ್ಲಿ ನಾಗರ ಪಂಚಮಿ ಪ್ರಯುಕ್ತ ಬೆಳಗ್ಗೆಯೇ ದೇವರಿಗೆ ಅಲಂಕಾರಗಳನ್ನು ಮಾಡಲಾಗಿದ್ದು, ಬಂದ ಭಕ್ತರು ನಾಗರ ಕಲ್ಲಿಗೆ ಪೂಜೆ ನೆರವೇರಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು.
ಎಲ್ರಿಗೂ ನಮಸ್ಕಾರಗಳು. ನಾಗರ ಪಂಚಮಿ ಪ್ರಯುಕ್ತ ಶ್ರೀ ಗೋವಿಂದಯ್ಯ ಕುಟುಂಬದವರಿಂದ ಸುಮಾರು ಅವರು ಸಂಸ್ಥಾಪಕರು ಸುಮಾರು ವರ್ಷಗಳಿಂದ ನಾಗಲಮ್ಮ ದೇವಸ್ಥಾನ ಇಲ್ಲಿ ಒಂದು ಭೂಮಿಯಲ್ಲಿ ಆ ದೇವಿ ಸಿಕ್ಕಿರುವಂಥ ಒಂದು ಪ್ರಕರಣ ಅವರು ಹೇಳ್ತಾಯಿದ್ರು ತಾತನವರು. ಅವರು ಇದೇ ವರ್ಷ ನಾಗರ ಪಂಚಮಿ ದಿವಸ, ಹಿಂದಿನ ವರ್ಷ 2023 ಇದೇ ನಾಗರ ಪಂಚಮಿ ದಿವಸ ದೇವಾಧೀನರಾದರು. ದೇವಾಧೀನರಾದ ಮೇಲೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಮೊದಲಿಂದ ಗೋವಿಂದಯ್ಯನವರು ಅವರೇ ಸಂಸ್ಥಾಪಕರು, ನಾಗಲಮುದ್ದಮ್ಮ ದೇವಸ್ಥಾನದ ಪ್ರಧಾನ ಸಂಸ್ಥಾಪಕರು ಅವರು. ಈ ಕಾರ್ಯಕ್ರಮ ನೆರವೇರಬೇಕು ಅಂದರೆ ಅವರು ಇಲ್ಲೊಂದು ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ನಾಗಲಮುದ್ದಮ್ಮ ದೇವಸ್ಥಾನ ಸುಮಾರು ವರ್ಷಗಳಿಂದ ಬೆಂಗಳೂರಿಂದ ಶಿವಕುಮಾರ್ ಅಂತ ಮತ್ತು ನಾವು ಸೇರಿಕೊಂಡು ಇಲ್ಲೊಂದು ನಾಗರ ಪಂಚಮಿ ಇರುತ್ತೆ. ಎಲ್ಲ ನಮ್ಮ ಸ್ನೇಹಿತರಿಂದ ಒಳ್ಳೆ ಒಂದು ಪ್ರಸಾದ, ಗಣಪತಿ ಹೋಮ, ನವಗ್ರಹ ಹೋಮ, ಸುಬ್ರಹ್ಮಣ್ಯ ಹೋಮ, ಸರ್ಪಶಾಂತಿ ಮತ್ತು ಊರಿನೆಲ್ಲ ಜನರಿಗೂ ಒಂದು ಶಾಂತಿ ನೆಮ್ಮದಿ ಸಿಗಲಿ ಅಂತೇಳಿ, ಒಂದು ಮಳೆ ಬೆಳೆ ಬರಲಿ ಅಂತೇಳ್ಬಿಟ್ಟು ಒಂದು ಊರು ಸಮೃದ್ಧಿಯಾಗಿ ಕೈಗೊಳ್ಳಲಿ ಅಂತೇಳಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಈಗಾಗಲೇ ಒಂದು ಹೋಮ 3 ವರ್ಷದಿಂದ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಪ್ರಸಾದ ಗೋವಿಂದಯ್ಯನವರು ಮತ್ತು ಶಿವಕುಮಾರ್ ಸುಮಾರು ಒಂದು 10-15 ವರ್ಷ ಕಾಲದಿಂದ ಭಾಳ ನೆರವೇರಿಸ್ಕೊಂಡ್ಬಂದಿದ್ದಾರೆ. ಈ ಕಾರ್ಯಕ್ರಮ ತಾಯಿ ಎಲ್ರಿಗೂ ಕೈ ಜೋಡಿಸಿ ಇದೇ ರೀತಿ ಇನ್ನು ಕಾರ್ಯಕ್ರಮ ಹೆಚ್ಚುವಾಗಿ ನಡ್ಕೊಂಡು ಈ ದೇವ್ರ ಕೃಪೆ ಎಲ್ರಿಗೂ ಆಶೀರ್ವಾದ ಸಿಗಲಿ ಅಂತ ಪ್ರಾರ್ಥಿಸ್ತೀವಿ.
ಒಟ್ಟಿನಲ್ಲಿ ಜಿಲ್ಲೆಯಾದ್ಯಂತ ನಾಗರ ಪಂಚಮಿ ಹಬ್ಬ ಸಂಭ್ರಮ ಸಡಗರದಿಂದ ನೆರವೇರಿತು. Praveen, CTV news, Chikkaballapur.